ನಮಸ್ತೆ ಸ್ನೇಹಿತರೆ, ವರದಕ್ಷಿಣೆ ಕೊಟ್ಟಿರಲಿಲ್ಲ, ಹೀಗಾಗಿ ಉಗ್ರಂ ಸಿನಿಮಾ ಮಾಡಿಕೊಟ್ಟೆ ಪ್ರಶಾಂತ್ ನೀಲ್ ತಮಾಷೆ. ಏನಿದು ಸಂಚಿಕೆ ನೋಡೋಣ ಬನ್ನಿ. ಇವತ್ತು ಇಡೀ ವಿಶ್ವ ಪ್ರಶಾಂತ್ ನೀಲ್ ಕಡೆ ನೋಡುತ್ತಿದೆ. ಆದರೆ ಅದೇ ನೀಲ್ ಮೊದಲ ಸಿನಿಮಾ ಉಗ್ರಂ ಮಾಡುವಾಗ ಎಂಥ ಪರಿತಾಪ ಪಟ್ಟಿದ್ದರು ಅನ್ನೋದು ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ ತಿಳಿದಿದೆ. ಉಗ್ರಂ ಸಿನಿಮಾವನ್ನು ಎಷ್ಟು ಪ್ರೀತಿಸಿದ್ದರು ಅನ್ನೋದಕ್ಕೆ ಸಾಕ್ಷಿ ಸಲಾರ್ ಚಿತ್ರ ಮಾಡಿರುವುದು. ಆ ನೆನಪು ಈಗ್ಯಾಕಂದ್ರೆ ಇದೀಗ ಉಗ್ರಂ ಚಿತ್ರಕ್ಕೆ ದಶಕದ ಸಂಭ್ರಮ. ಹೀಗಾಗಿ ಪ್ರಶಾಂತ್ ನೀಲ್ ಮತ್ತು ಮುರಳಿ ಉಗ್ರಂ ಹಿಂದಿನ ಸಂಕಟದ ಕುರಿತು ಮನಬಿಚ್ಚಿದ್ದಾರೆ. ಅವರ ಮಾತುಗಳಲ್ಲೇ ಕೇಳಿ. ಅರ್ಜುನ ಶ್ರೀಕೃಷ್ಣ ಭಾವ ಬಾಮೈದ ಸೇರಿ ಕುರುಕ್ಷೇತ್ರ ಯುದ್ಧ ಗೆದ್ರು. ಹಾಗೆಯೇ ಭಾವ ಬಾಮೈದ ಪ್ರಶಾಂತ್ ನೀಲ್ ಶ್ರೀಮುರಳಿ ಸೇರಿ ಉಗ್ರಂ ಚಿತ್ರಿಸಿ kannada ಚಿತ್ರರಂಗದಲ್ಲಿ ಇತಿಹಾಸ ಬರೆದ್ರು. ನಯಾ ತಂತ್ರಜ್ಞಾನವನ್ನು ಕನ್ನಡಕ್ಕೆ ಪರಿಚಯಿಸಿರುವ ಉಗ್ರಂ ಆ ಸಮಯದಲ್ಲಿ ದೊಡ್ಡ ಮಟ್ಟಕ್ಕೆ ಯಶಸ್ಸು ಗಳಿಸಲಿಲ್ಲ. ಆದರೆ ಈಗದು ವಿಶ್ವವಿದ್ಯಾಲಯ. ಅದಕ್ಕೀಗ 10 ವರ್ಷ ಆಯಸ್ಸು ಪ್ಲಸ್ ಯಶಸ್ಸು. ಪ್ರಶಾಂತ್ ನೀಲ್ ಈಗ ಸ್ಟಾರ್ ಡೈರೆಕ್ಟರ್. ಆದರೆ ಇದೇ ನೀಲ್ ಮೊದಲ ಹೆಜ್ಜೆಯಲ್ಲಿ ಅದೆಷ್ಟು ಸವಾಲು ಎದುರಿಸಿದ್ರು ಅನ್ನೋದು ಕೆಲವರಿಗೆ ಮಾತ್ರ ಗೊತ್ತು. ಇಂದಿಗೂ Ugramm biggest teacher of my life ಎನ್ನುತ್ತಾರೆ ನೀಲ್. ತಾಳ್ಮೆ, ಹಠ, ಛಲ ಉಗ್ರಂ ಆಯ್ತು. ಶ್ರೀಮುರಳಿಗೆ ಗೆಲ್ಲಲೇಬೇಕಾದ ಅನಿವಾರ್ಯತೆ, ಪ್ರಶಾಂತ್ ನೀಲ್ಗೆ ಗೆಲ್ಲುವ ಹುಚ್ಚು. ಆಗ ಸೃಷ್ಟಿಯಾಗಿದ್ದೇ ಉಗ್ರಂ. ನೀಲ್, ಭುವನ್ ಗೌಡ, ರವಿ ಬಸ್ರೂರ್ ಹಸಿದ ಜೀವಗಳಾಗಿದ್ವು. ಸಾಧಿಸುವ ವಿಶ್ವಾಸ, ಸಾಧಿಸಬೇಕೆಂಬ ಹಂಬಲ. ಹೀಗಾಗಿ ಹುಚ್ಚುತನದಿಂದ ಹೋಗ್ತಿದ್ದ ತಂಡಕ್ಕೆ ಹುಚ್ಚರೇ ಬೇಕಿತ್ತು. ಅದೇ ನಾವು ಎನ್ನುತ್ತಾರೆ ನೀಲ್. ಪ್ರಶಾಂತ್ ನೀಲ್ ಸಹೋದರಿಯನ್ನ ಶ್ರೀಮುರಳಿ ಮದುವೆಯಾಗಿದ್ದಾರೆ. ಅದಕ್ಕೆ ತಮಾಷೆಯಿಂದ ವರದಕ್ಷಿಣೆ ಕೊಟ್ಟಿರಲಿಲ್ಲ, ಹೀಗಾಗಿ ಸಿನಿಮಾ ಮಾಡಿಕೊಟ್ಟೆ ಎನ್ನುತ್ತಾರೆ ನೀಲ್. ಉಗ್ರಂ ಚಿತ್ರವನ್ನ ನೀಲ್ ಎಷ್ಟು ಪ್ರೀತಿಸಿದ್ರು ಅಂದ್ರೆ ಅದನ್ನೇ ದೊಡ್ಡ ಮಟ್ಟಕ್ಕೆ ತಲುಪಿಸುವ ಸಲಾರ್ ಸಿನಿಮಾ ಮಾಡಿದ್ರು. ಉಗ್ರಂ ಮಾಡುವಾಗ ಪ್ರತಿ ಹಂತದಲ್ಲೂ ಸವಾಲು ಎದುರಿಸಿದ್ದಕ್ಕೆ ಈಗ ನೀಲ್ ಬಂಡೆಯಾಗಿದ್ದಾರೆ. ಸಿಡಿಲಿಗೂ ಬೆಚ್ಚದೆ ಉಕ್ಕಿನಂತೆ ನಿಂತಿದ್ದಾರೆ. ಮಾಡಿದ್ದು ನಾಲ್ಕೇ ಸಿನಿಮಾ ಆದರೂ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೀಲ್ ಟ್ರೆಂಡ್ ಸೆಟ್ಟರ್. ಹೀಗಾಗಿ ಉಗ್ರಂ ಮೆಲುಕು ಹಾಕಿದ್ದಾರೆ ನೀಲ್ ಆ್ಯಂಡ್ ಶ್ರೀಮುರಳಿ. ಕಾಲ ಯಾರನ್ನು ಎಲ್ಲಿ ಬೇಕಿದ್ದರೂ ಕೂಡಿಸುತ್ತದೆ, ಕಾಯಬೇಕಷ್ಟೇ ಎನ್ನುವುದಕ್ಕೆ ಇವರು ಒಂದು ಒಳ್ಳೆಯ ಉದಾಹರಣೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ಒಳ್ಳೆ ವಿಡಿಯೋಸ್ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.